ಇಲ್ಲ ಇಲ್ಲ, ಹಂಗಂಗೆ ಸಿಕ್ಕಲ್ಲ ಅದಾದೆ.
ಇಲ್ಲ ನೋಡಿ ಗೊಂಚಲು. ಇಲ್ಲೆಲ್ಲ ಎಷ್ಟು ರೂಪಾಯಿಗೆ ಮಾರಾಟ ಮಾಡ್ತಾರೆ?
ಗೊತ್ತಿಲ್ಲ ಅಣ್ಣ.
ನಮ್ಮೂರಲ್ಲಿ, ನಮ್ಮದು ಉಡುಪಿ, ಸೊ ಇದಕ್ಕೆ ನೂರು ರೂಪಾಯಿ ಇದೆ, ಕಾಲು ಕೆ ಜಿಗೆ ನೂರು ರೂಪಾಯಿ ಇದೆ.
ಹಾಂ ಹಾಂ
ಹಾಂ, ಕಾಲು ಕೆ ಜಿಗೆ ನೂರು ರೂಪಾಯಿ.
ಕಾಲು ಕೆ ಜಿ ನೂರು ರೂಪಾಯಿ. ಬಿಡಿ, ಕಾಲು ಕೆ ಜಿಗೆ ನೂರು ರೂಪಾಯಿ ನೋಡಪ್ಪ. ಬೇಕಣ್ಣ?
ಹಾಂ ಕೊಡಿ, ಹೀಗೆ ಇಲ್ಲೇ ತಿನ್ಲಿಕ್ಕೆ.
ಅದು ಕಿತ್ಕೊಳಕ್ಕಾಗಲ್ಲ.
ನೋಡಿ ಇಲ್ಲದೆ ಎಷ್ಟು ಕೆಳಗೆ ಬಿದ್ದು ಹಾಳಾಗ್ತಾ ಇದೆ. ನಿಮ್ಮ ಹೆಸರೇನು?
ಹಾಂ, ಉದಯ್ ಗಗನ್.
ನಿಮ್ಮ ಹೆಸರು? ಅವ್ರದ್ದು ಗಗನ.
ಗಗನ್.
ಅದೊಂದು ಗೊಂಚಲ ಇದೆಯಲ್ಲ, ಅಯ್ಯಯ್ಯೋ ಬಿತ್ತು.
ಬಿಡೋಣ ಬಿಡೋಣ, ಇನ್ನೊಂದು ಕಿತ್ಕೊಂಡ್ ಬರ್ತೀನಿ.
ಹಾ ತೊಂದ್ರೆ ಇಲ್ಲ, ಚೆನ್ನಾಗಿದೆ. ಹಾ ಎಲ್ಲಿ?
ಏ ಕಿತ್ತಾಕ್ಲಿಕ್ಕೆ
ಇದು ತುಂಬ ದೊಡ್ಡದಿದೆ.
ನಿನ್ನೆಲ್ಲವ ಸಾಕಣ್ಣ.
Thank you thank you. ಹಾಂ ಸಾಕು ನಮ್ಗೆ ಸಾಕು.
ಮುಂದೆ ಅದು ಯಾವುದೋ ಹುಳುಗಳು ನೋಡಪ್ಪ.
ನೋಡಿ ಇದಕ್ಕೆ ನಮ್ಮೂರಲ್ಲೆಲ್ಲ ಕಾಲು ಕೆ ಜಿಗೆ ನೂರು ರೂಪಾಯಿ. ಇಲ್ಲೊಂದು ಈ ವಟಾರದವ್ರು ನೆಟ್ಟ ಮರ. ಶುಗರಿಗೆ ಇದು ಒಳ್ಳೇದು ಅಂತ ಒಂದಷ್ಟು ಪ್ರಚಾರ ಆದ ಮೇಲೆ ಇದಕ್ಕೆ ಬೇಡಿಕೆ ಆಗಿರ್ಬೋದು, ಏರಿದ ಬೆಲೆ, ಅಬ್ಬಬ್ಬಾ ಅದು ತುಂಬ ರುಚಿ ಕೂಡ ಇರುತ್ತೆ. ಎಲ್ಲೆಲ್ಲಿ ನೋಡಿದ್ರು ಕೂಡ ಗಾಡಿಯಲ್ಲಿ ಇದನ್ನು ಮಾರಾಟ ಮಾಡ್ತಾರೆ. ಅದೇ ನಮಗೆ ಮಾತ್ರ ಹೀಗೆ ಎಲ್ಲಾದರೂ ಉಚಿತವಾಗಿ ಸಿಕ್ಕರೆ ಬಹಳ ಖುಷಿ.